ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಚಂದ್ರಯಾನದುರ್ಗ ಹೋಬಳಿಯ ಜುಂಜರಾಮನಹಳ್ಳಿ ಸಮೀಪದ ತೋವಿನಕೆರೆ ಮತ್ತು ಬುಕ್ಕಾಪಟ್ಟಣವನ್ನು ಸಂಪರ್ಕಿಸುವ ಪ್ರಮುಖ ಗ್ರಾಮೀಣ ರಸ್ತೆ ಸಂಪೂರ್ಣ ಹಾಳಾಗಿದೆ. ಜಲ್ಲಿ, ಕಲ್ಲು ಹಾಗೂ ಮಣ್ಣಿನಿಂದ ತುಂಬಿರುವ ಈ ರಸ್ತೆಯಲ್ಲಿ ಭಾರ ವಾಹನಗಳ ನಿರಂತರ ಸಂಚಾರದಿಂದ ಹೊಂಡಗಳು ಉಂಟಾಗಿವೆ. ಮಳೆ ಬಂದರೆ ರಸ್ತೆ ಎಲ್ಲಿದೆ, ತಗ್ಗು ಎಲ್ಲಿದೆ ಎಂಬುದು ತಿಳಿಯದ ಪರಿಸ್ಥಿತಿ. ಇದರಿಂದ ಬೈಕ್ ಸವಾರರು ಅಪಘಾತಕ್ಕೀಡಾಗುತ್ತಿರುವ ಘಟನೆಗಳು ಸಂಭವಿಸುತ್ತಿವೆ. ರಸ್ತೆ ಯಥಾವತ್ತು ಇರದೆ ವಾಹನ ಸವಾರರು ಜೀವ ಕೈಯಲ್ಲಿ ಹಿಡಿದು ಪ್ರಯಾಣಿಸಬೇಕಾಗಿರುವ ದುಸ್ಥಿತಿ ನಿರ್ಮಾಣವಾಗಿದೆ. ಸಾರ್ವಜನಿಕರ ಅಸಮಾಧಾನ ಎತ್ತಿಕೊಂಡಿದ್ದು, ರಸ್ತೆಯ ಅವೈಜ್ಞಾನಿಕ ಕಾಮಗಾರಿ, ಭಾರ ವಾಹನಗಳ ಸಂಚಾರ ಹಾಗೂ ಅಧಿಕಾರಿಗಳ ನಿರ್ಲಕ್ಷ್ಯವೇ ಈ ಸ್ಥಿತಿಗೆ ಕಾರಣ ಎನ್ನಲಾಗುತ್ತಿದೆ. ಈ ಹಿಂದೆ ಕೆಲವು ಬಾರಿ ರಸ್ತೆ ನಿರ್ಮಾಣವಾದರೂ ಪದೇ ಪದೇ ದುರಸ್ತಿಯಾಗುತ್ತಿದ್ದು, ಇಲ್ಲಿ ಶಾಶ್ವತ ಪರಿಹಾರ ಕೈಗೊಳ್ಳುವ ಅಗತ್ಯವಿದೆ. ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳ ಗಮನ ಸೆಳೆಯುವುದು ಈಗ ಗ್ರಾಮಸ್ಥರ ಏಕೈಕ ಆಶಾ.
ಇದು ತೋವಿನಕೆರೆಯಿಂದ ಕೊರಟಗೆರೆಗೆ ಹೋಗುತ್ತೆ ರೋಡು. ಈ ಕ್ರೆಷರ್ ಲಾರಿಗಳಿಂದ ಹೆವಿ ಲೋಡ್ ಹಾಕ್ತಾರೆ. ಅದನ್ನ ಯಾರು ಗಮನಕ್ಕೆ ತಗೊಂಡಿಲ್ಲ. ಇಲ್ಲ ರೋಡ್ಗಳು ಹಾಳಾಗ್ತಿರ್ತೈತೆ. ಒಂದು ಸ್ವಲ್ಪ ಟ ಜಲ್ಲಿ ಹಾಕೋದು, ತಿರ್ಗಿ ಎರಡು ದಿವ್ಸಕ್ಕೆ ಅದೇ ಗುಂಡಿ ಬೀಳೋದು, ಲೋಡ್ಗಳು ಜಾಸ್ತಿ ಹಾಕ್ಕೊಂಡು ಹೋಗೋದು. ಯಾವ ಅಧಿಕಾರಿಗಳು ಬಂದು ನೋಡಿರೂ ಇಲ್ಲ, ಕೇಳಿರೂ ಇಲ್ಲ. ಎಷ್ಟು ದಿವಸ ಹೇಳಿದ್ರು ಅದೇ ಸ್ವಲ್ಪ ಹೇಳ್ತೀವಿ ಅನ್ನೋದು, ಲೋಡ್ ಕಮ್ಮಿ ಹಾಕ್ರಿ ಅಂತ ಹೇಳ್ತೀವಿ ಅನ್ನೋದು. ಆಮೇಲೆ ಕ್ರೆಷರ್ ಲಾರಿಗಳು ನಿಧಾನಕ್ಕೆ ಬರಲ್ಲ. ವೆಹಿಕಲ್ಗಳು ಹೋಗ್ತಾ ಇದ್ರೆ ಮ್ಯಾಟ್ ಟಾರ್ಪಲ್ ಹಾಕ್ರೆ ಏನಿಲ್ಲ, ಕಣ್ಣಿಗೆ ಬೀಳೋದು ಧೂಳೆಲ್ಲ. ಈ ಸಿಕ್ಕಾಪಟ್ಟೆ ಗುಂಡಿಗಳು ಒಂದು ಸ್ವಲ್ಪ ಜಲ್ಲಿ ಆಗ ಹೇಳ್ದಾಗ ಅದೇ ಅಧಿಕಾರಿ ಗಲಾಟೆ ಮಾಡೋ ಸ್ವಲ್ಪ ಒಂದು ಎರಡು ಒಂದು ಸ್ವಲ್ಪ ಹಾಕ್ತಾರೆ. ತಿರುಗಿ ಬೆಳಗ್ಗೆ ಇದ್ರೆ ಅದೇ ಗುಂಡಿನೇನೆ ಲೋಡ್ಗಳು ಹೆವಿ ಹಾಕೋದು. ಎಷ್ಟೈತೆ ಅದು ರೋಡಕ್ಕೆ ಎಷ್ಟೈತೋ ಹೆವಿ ಅಷ್ಟು ಹಾಕ್ಕೊಂಡು ಹೋಗ್ಬೇಕಲ್ವರ. ರೋಡೆಲ್ಲ ಕಿತ್ತು ಹಾಕ್ಕೊಂಡು ಯಾರೋ ಮಳೆಗಳು ಬಂದರೆ ಹೆಂಗಸ್ ಮಕ್ಳು ಕುಂಡಿಸ್ಕೊ ಬರೋಕ್ಕಾಗಲ್ಲ, ಅಡ್ಡಾಡೋಕ್ಕಾಗಲ್ಲ. ಇಲ್ಲಿ ನೀರಿನೊಳಗೆ ಕಾಣಲ್ಲ ಗುಂಡಿ. ಇದು ತಮ್ಮನಾಗೈತೆ ಅಂತ ಬರ್ತಾರೆ, ಬಿದ್ದು ಹೋಗ್ತಾರೆ.
ಇಲ್ಲಿ ಸ್ಥಳೀಯ ಶಾಸಕರೇನು ಇದ್ರ ಬಗ್ಗೆ ಏನಾದ್ರು?
ಸ್ವಲ್ಪ ಕೇಳಿದಾಗ ಆಯಿತು ನೋಡ್ತಾರೆ ಅಂತ ಹೇಳ್ತಾರೆ. ಬಂದಾಗ ಕೇಳಿದಾಗೆಲ್ಲ ಅಧಿಕಾರಿಗಳಿಗೆಲ್ಲ ಹೇಳ್ತಾರೆ, ತಿರುಗಿ ಜನ ಅದನ್ನ ಕ್ಲೀನಾಗಿ ಹಾಕಂಗಿಲ್ಲ, ಟಾರ್ ಹಾಕಂಗಿಲ್ಲ, ಏನಿಲ್ಲ, ಸ್ವಲ್ಪ ಜಲ್ಲಿ ಹಾಕ್ತಾರೆ. ತಿರುಗಿ ಬೆಳಗ್ಗೆ ಅದೇ ಮಾಮೂಲಿ ಇದೆಲ್ಲ. ಅಧಿಕಾರಿಗಳು ಸ್ವಲ್ಪ ಅಧಿಕಾರಿಗಳು ದಯವಿಟ್ಟು ಬಂದು ಈ ರೋಡನ್ನು ನೋಡಿ ಗಮನಿಸಿ ಅದನ್ನು ರಿಪೇರಿ ಮಾಡಿಸ್ಬೇಕಾಗಿ ಮನವಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಆಗ ತೊಂದರೆಗಳು ಸ್ವಲ್ಪ ತಪ್ಪಿಸ್ಬೇಕು.